ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 145. ಧನು, ನಿನ್ನ ಈ ನಡೆಗೆ ನನಗೆ ಕೋಪ ಬರುವುದು. ಮದುವೆಯಾದ ಮೇಲೆ ಮೊದಲ ಬಾರಿಗೆ ತವರು ಮನೆಗೆ ಹೋಗಬೇಕಾದರೆ ಒಬ್ಬಳೇ ಹೋದರೆ ಏನು ಚೆನ್ನಾಗಿರುತ್ತದೆ? ಜನ ಏನೆನ್ನುತ್ತಾರೆ? ನೀನು ಕೂಡ ಅವಳ ಜೊತೆ ಹೋಗು ಎಂದು ಸ್ಪಂದನ ಅವರು ಹೇಳುತ್ತಿದ್ದಾಗೆ, ಸ್ಪಂದನ, ಅವನಿಗೆ ಕೆಲಸ ಇದೆ ಎಂದು ಹೇಳುತ್ತಿದ್ದಾನಲ್ಲ, ಒಂದೆರಡು ದಿನ ಬಿಟ್ಟು ಹೋಗುತ್ತಾನೆ ಬಿಡು ಎಂದು ಮಿಥುನ್ ಅವರು ಹೇಳಿದರು. ಇದು ಹೆಣ್ಣು ಮಕ್ಕಳ ವಿಚಾರ, ನಿಮಗೆ ಇದೆಲ್ಲ ತಿಳಿಯುವುದಿಲ್ಲ. ತವರನ್ನು ಬಿಟ್ಟು ಬಂದಿರುವ ಹುಡುಗಿ ಅವಳು, ಅವಳಿಗೂ ತಾಯಿಯ ಮನೆಗೆ ಹೋಗಬೇಕು ಎನ್ನುವ ಆಸೆ ಇರುವುದಿಲ್ಲವಾ? ಇವನು ಈ ರೀತಿ ಮಾತನಾಡಿದರೆ ಅವಳ ಮನಸ್ಸಿಗೆ ಅದೆಷ್ಟು ನೋವಾಗಬಹುದು ಎಂದು ಗಂಡನೆಡೆಗೆ ತಿರುಗಿ ಹೇಳುತ್ತಿದ್ದ ಹಾಗೆ, ಮಾವ ಹೇಳುತ್ತಿರುವುದು ಸರಿಯಾಗಿದೆ ಅತ್ತೆ, ಫ್ರೀ ಆದಾಗಲೇ ಇಬ್ಬರು ಹೋಗುತ್ತೇವೆ, ನನಗೇನೂ ಬೇಸರ ಇಲ್ಲ ಎಂದು ಬರುತ್ತಿದ್ದ ಅಳುವನ್ನು ತಡೆ ತಡೆದು ನುಡಿದವಳು ಅಲ್ಲಿಂದ ಎದ್ದು ತನ್ನ ಕೋಣೆಗೆ ಬಂದಿದ್ದಳು. ಈಗ ನಿಮಗೆ ಸಮಾಧಾನವಾಯಿತಾ? ಅವಳು ಬಾಯಿ ಮಾತಿನಲ್ಲಿ ನನಗೆ ಬೇಸರ ಇಲ್ಲ ಎಂದರೂ ಅವಳ ಒಳಗೆ ಎಷ್ಟು ನೋವು ಅಡಗಿದೆ ಎಂದು ನನಗೆ ತಿಳಿಯುತ್ತದೆ. ನೀವು ಯಾವತ್ತು ಇವನನ್ನು ವಹಿಸಿಕೊಂಡು ಮಾತನಾಡುವುದನ್ನು ಬಿಡುತ್ತೀರೋ ಅಂದು ಇವನಿಗೆ ಬುದ್ಧಿ ಬರುತ್ತದೆ. ಏನಾದರೂ ಮಾಡಿಕೊಳ್ಳಿ ಎಂದು ಗಂಡ ಹಾಗೂ ಮಗ ಇಬ್ಬರೆಡೆಗೂ ಕೋಪದಲ್ಲಿಯೇ ಹೇಳಿ ಅಲ್ಲಿಂದ ಹೊರಟಿದ್ದರು. ಧನು, ನಿಮ್ಮಮ್ಮ ಹೇಳುವ ಮಾತಿನಲ್ಲೂ ಅರ್ಥ ಇದೆ. ತವರನ್ನು ಬಿಟ್ಟು ಬಂದಿರುವ ಹೆಣ್ಣು ಮಕ್ಕಳು ಅವಳು, ಅವಳಿಗೂ ತವರನ್ನು ನೋಡುವ ಆಸೆ ಇರುತ್ತದೆ. ನಾಳೆ ನಾಡಿದ್ದು ನಿನ್ನ ಆಫೀಸ್ ಕೆಲಸ ಏನಿದ್ದರೂ ಮುಗಿಸಿಕೊಂಡು ಇನ್ನೆರಡು ದಿನಕ್ಕೆ ಶರದಿಯನ್ನು ಅವಳ ಅಮ್ಮನ ಮನೆಗೆ ಕರೆದುಕೊಂಡು ಹೋಗಿ ಬಾ. ಇಲ್ಲದಿದ್ದರೆ ನಿನ್ನ ಮಮ್ಮಿ ನನ್ನ ಮೇಲಿನ ಕೋಪವನ್ನೆಲ್ಲ ನನ್ನ ಮೇಲೆ ತೀರಿಸಿಕೊಳ್ಳುತ್ತಾಳೆ ಎಂದು ನಗುತ್ತಲೇ ಹೇಳಿದರು. Thank you ಪಪ್ಪ ಎಂದು ಹೇಳಿ ತಾನು ರೂಮಿಗೆ ಬಂದಿದ್ದನು. ಕೋಣೆಗೆ ಬಂದವಳ ದುಃಖದ ಕಟ್ಟೆ ಒಡೆದಿತ್ತು. ಅಲ್ಲಿ ಎಲ್ಲರೆದುರಿಗೂ ತಡೆದಿದ್ದ ಅಷ್ಟು ದುಃಖವನ್ನು ಕೋಣೆಗೆ ಬಂದು ಹೊರ ಹಾಕುತ್ತಿದ್ದಳು. ಮದುವೆಯಾಗಿ ಬಂದ ದಿನದಿಂದ ತವರು ಮನೆಗೆ ಹೋಗಿಯೇ ಇಲ್ಲ ಅವಳು. ಅವಳಿಗೂ ಕೂಡ ತಾಯಿ, ಅಣ್ಣ ಎಲ್ಲರನ್ನೂ ನೋಡಬೇಕು ಎನ್ನುವ ಆಸೆ ಇತ್ತು. ಆದರೆ ಇಂದು ಧನು ಆಡಿದ ಮಾತಿನಿಂದ ಅವಳ ಮನಸ್ಸಿಗೆ ಬಹಳವೇ ನೋವಾಗಿತ್ತು. ಎಷ್ಟು ತಡೆದರೂ ಅವಳ ದುಃಖ ಒತ್ತರಿಸಿ ಬರುತ್ತಿತ್ತು. ದುಃಖವನ್ನು ತಡೆಯಲಾಗದೆ ಮಂಚದ ಮೇಲೆ ಕುಳಿತು ಮುಖವನ್ನು ಮಂಡಿಗಾಲಿನಲ್ಲಿ ಹುದುಗಿಸಿ ಜೋರಾಗಿ ಅಳುತ್ತಲಿದ್ದಳು. ಕೋಣೆಗೆ ಬಂದವನಿಗೆ ಶರದಿ ಅಳುತ್ತಿರುವುದನ್ನು ನೋಡಿ ಮನದ ಮೂಲೆಯಲ್ಲಿ ಬೇಸರದ ಛಾಯೆ ಮೂಡಿತು. ಅವಳ ಜೊತೆ ಎಷ್ಟೇ ಕಟುವಾಗಿ ಮಾತನಾಡಿದರೂ ನಡೆದುಕೊಂಡರೂ ಅವಳ ನೋವು ತಿನ್ನುವುದನ್ನು ಸಹಿಸುವುದಿಲ್ಲ ಇವನ ಮನ.
ಅವಳ ಬಳಿಗೆ ಹೋಗಿ ನಿಂತವನು ಶರದಿ ಎಂದಿದ್ದನು. ಅವನ ಧ್ವನಿ ಕೇಳುತ್ತಿದ್ದ ಹಾಗೆ ಅಳುತ್ತಿದ್ದವಳು ತನ್ನ ಅಳುವನ್ನು ನಿಲ್ಲಿಸಿ ಕಣ್ಣೀರನ್ನು ತೊಳೆದುಕೊಂಡು ಹಾಸಿಗೆಯ ಮೇಲೆ ಸರಿಯಾಗಿ ಕುಳಿತಳು. ಶರದಿ, ಈಗ ಏನಾಗಿದೆ ಎಂದು ಹೀಗೆ ಅಳುತ್ತಿದ್ದೀಯಾ? ನೀನು ನಿನ್ನ ತವರ ಮನೆಗೆ ಹೋಗಬೇಕು ಅಷ್ಟೇ ತಾನೇ? ನಾಳೆ ನಾನು ಡ್ರೈವರ್ಗೆ ಹೇಳುತ್ತೇನೆ, ಅವರು ಕರೆದುಕೊಂಡು ಹೋಗುತ್ತಾರೆ, ಅವರ ಜೊತೆ ಹೋಗು. ನಿನಗೆ ಎಷ್ಟು ದಿನ ಇರಬೇಕು ಎನಿಸುತ್ತದೆಯೋ ಅಷ್ಟು ದಿನ ಅಲ್ಲಿ ಇದ್ದು ಬಾ ಎಂದಿದ್ದನು. ತಂಗಿಯ ಪ್ರೀತಿಗೋಸ್ಕರನ ತನ್ನನ್ನು ಮದುವೆಯಾಗಿದ್ದಾನೆ. ಕಟ್ಟಿಕೊಂಡ ನಂತರವಾದರೂ ತನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲವಲ್ಲ ಎನ್ನುವ ನೋವು ಒಂದೆಡೆಯಾದರೆ, ತವರು ಮನೆಗೆ ಒಬ್ಬಳನ್ನೇ ಹೋಗು ಎನ್ನುತ್ತಿದ್ದಾನಲ್ಲ ಎನ್ನುವ ಕೋಪ ಇನ್ನೊಂದೆಡೆ. ಅದೇ ಕೋಪದಲ್ಲಿ ಅವನೆಡೆಗೆ ನೋಡಿದವಳು ಅವನ ಜೊತೆ ಮಾತನಾಡಲು ಇಷ್ಟವಿಲ್ಲದೆ ಕುಳಿತಲ್ಲಿಂದ ಎದ್ದು ಬಚ್ಚಲ ಮನೆಗೆ ಹೊಕ್ಕಳು. ತಾನು ಅಷ್ಟು ಮಾತನಾಡಿದರೂ ಒಂದು ಮಾತನಾಡದವಳ ಮೇಲೆ ಅವನಿಗೂ ಕೂಡ ಕೋಪ ಬಂದಿತ್ತು. ಎಷ್ಟು ಕೊಬ್ಬು ಇವಳಿಗೆ, ಏನೋ ಪಾಪ ಅಳುತ್ತಿದ್ದಾಳೆ, ಅವರ ತಾಯಿಯ ಮನೆಗೆ ಹೋಗಿ ಬರಲಿ ಎಂದು ಹೇಳಿದರೆ ನನ್ನ ಜೊತೆ ಮಾತನಾಡದೆ ಹೋಗಿದ್ದಾಳೆ ಎಂದು ತಾನು ಕೂಡ ಅವಳನ್ನು ಬೈದುಕೊಂಡಿದ್ದನು. ಅವನಿಗೂ ಕೂಡ ಇಷ್ಟು ದಿನ ಅವಳ ಮೌನವನ್ನು ಸಹಿಸಿ ಸಾಕಾಗಿ ಹೋಗಿದೆ. ಜೀವನವೆಂಬ ಒಂದು ಬಂಡಿ ಸಾಗಬೇಕು ಎಂದರೆ ಅದಕ್ಕೆ ಎರಡು ಚಕ್ರಗಳ ಅಗತ್ಯ ಇರಲೇಬೇಕು. ಎರಡು ಚಕ್ರಗಳು ಸಮನಾಗಿ ಇದ್ದರೆ ಮಾತ್ರ ಬಂಡಿ ಸರಿಯಾಗಿ ಸಾಗಲು ಸಾಧ್ಯ. ಇಲ್ಲಿ ಒಬ್ಬರಿಗೊಬ್ಬರ ಮೇಲೆ ಮನದಲ್ಲಿ ಪ್ರೀತಿ ಇದ್ದರೂ ಮುಖವಾಡದ ಕೋಪ ತೋರಿಕೊಂಡು ಓಡಾಡುತ್ತಿದ್ದಾರೆ. ಇಬ್ಬರೂ ಸಮಾಧಾನದಿಂದ ಕುಳಿತು ಮಾತನಾಡಿದ್ದರೆ ಅವರ ಸಮಸ್ಯೆ ಬಗೆಹರಿಯುತ್ತಿತ್ತೇನೋ. ಶರದಿ ಬಚ್ಚಲ ಮನೆಗೆ ಹೋಗಿ ಮುಖ ತೊಳೆದು ಬಂದವಳು ಧನುಷ್ ಕೋಣೆಯಲ್ಲಿ ಇರುವುದನ್ನು ನೋಡಿ ಅಲ್ಲಿ ನಿಲ್ಲದೆ ಆಚೆಗೆ ಹೋಗುತ್ತಿದ್ದವಳ ಕೈ ಹಿಡಿದಿದ್ದನು. ಅವನು ಕೈ ಹಿಡಿಯುತ್ತಿದ್ದ ಹಾಗೆ ಅವನೆಡೆಗೆ ತಿರುಗಿದವಳು, ಕೈ ಯಾಕೆ ಹಿಡಿದೆ? ನಾನು ಆಚೆಗೆ ಹೋಗಬೇಕು ಬಿಡು ಎಂದಿದ್ದಳು. ಬಿಡ್ತೀನಿ ಇರು, ನಾನೇನು ನಿನ್ನನ್ನು ತಿನ್ನುವುದಿಲ್ಲ. ನಾನು ಏನು ತಪ್ಪು ಮಾಡಿದ್ದೇನೆ ಎಂದು ನನ್ನ ಜೊತೆ ಮಾತನಾಡದೆ ಮೌನ ಗುರಿಯ ಹಾಗೆ ಇರುತ್ತೀಯ? ಮೊದಲೆಲ್ಲ ನನ್ನ ಜೊತೆ ಎಷ್ಟು ಚೆನ್ನಾಗಿ ಮಾತನಾಡುತ್ತಿದ್ದೆ ಶರದಿ, ಆದರೆ ಈಗ ಏನಾಗಿದೆ ನಿನಗೆ? ನಾನೇನು ನಿನ್ನ ಮನೆಯವರನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೀಯಾ? ಹೋಗಿ ಮಾತನಾಡಿಸಿಕೊಂಡು ಬರಲಿ ಎಂದು ನಿನ್ನ ತವರಿಗೆ ಹೋಗಿ ಬಾ ಎಂದು ಹೇಳಿದರೆ ನನ್ನ ಮಾತಿಗೆ ಉತ್ತರವನ್ನು ಕೊಡದೆ ಹಾಗೆ ಹೋಗುತ್ತೀಯಲ್ಲ, ಯಾಕೆ ಹಾಗೆ ಮಾಡ್ತೀಯಾ ಎಂದನು. ಇಷ್ಟು ದಿನದ ಅವನ ಮೌನವನ್ನು ಈಗ ಮುರಿದಿದ್ದನು. ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧ ಇದೆ ಎಂದು ನಾನು ನಿನ್ನ ಜೊತೆ ಮಾತನಾಡಬೇಕು ಎಂದು ಹೇಳುತ್ತಲೇ ಅವನಿಂದ ಕೈ ಬಿಡಿಸಿಕೊಂಡು ನಿಂತಳು. ಯಾಕೆ ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧವೂ ಇದೆ ಎಂದು ನಿನಗೆ ಗೊತ್ತಿಲ್ಲವಾ? ಪ್ಯಾಂಟಿನ ಕಿಸೆಯೊಳಗೆ ಎರಡು ಕೈ ಹಾಕಿ ನಿಂತು ಗಂಭೀರವಾಗಿಯೇ ಕೇಳಿದನು.
ಹೋ, ಹೌದಲ್ವಾ? ಈ ಸಮಾಜದ ದೃಷ್ಟಿಯಲ್ಲಿ, ಈ ಮನೆಯವರ ದೃಷ್ಟಿಯಲ್ಲಿ ನೀನು ನನಗೆ ತಾಳಿ ಕಟ್ಟಿದ್ದೀಯ, ನಾನು ನಿನ್ನ ಹೆಂಡತಿ. ಈ ಬಾರಿ ಅವಳ ಮಾತಿನಲ್ಲಿ ವ್ಯಂಗ್ಯವಿತ್ತು. ಶರದಿ, ಹೀಗೆಲ್ಲ ಮಾತನಾಡಿ ನನಗೆ ಕೋಪ ಬರಿಸಬೇಡ ಎಂದನು. ನಿನಗೆ ಕೋಪ ಬಂದರೂ ಅದೇ ಸತ್ಯ ತಾನೇ? ಅದು ಬಿಟ್ಟು ನಮ್ಮಿಬ್ಬರ ಮಧ್ಯೆ ಬೇರೆ ಏನಿದೆ ಹೇಳು ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು. ಅವಳ ಈ ಪ್ರಶ್ನೆಗೆ ಕ್ಷಣದಲ್ಲಿಯೇ ಅವನ ಮುಖದ ಭಾವವೇ ಬದಲಾಯಿತು. ಅವಳು ಹೇಳುತ್ತಿರುವುದು ಸರಿಯಾಗಿದೆಯಲ್ಲವೇ? ಅವನ ಮೌನ ನೋಡಿದವಳು, ಹೇಳು ಧನು, ಯಾಕೆ ಸುಮ್ಮನಾದೆ? ಯಾಕೆ ಮಾತು ಬರ್ತಿಲ್ವಾ? ನಮ್ಮಿಬ್ಬರ ಮಧ್ಯೆ ಸಾವಿರ ಜಗಳ ಮನಸ್ತಾಪ ಇರಬಹುದು. ಮದುವೆಯಾದಾಗಿನಿಂದ ನಾನು ಅಮ್ಮನ ಮನೆಗೆ ಹೋಗಿಲ್ಲ. ಈಗ ನಾನು ಒಬ್ಬಳೇ ಹೋದರೆ ಅಮ್ಮ ಅಣ್ಣ ಎಷ್ಟು ಬೇಜಾರು ಮಾಡಿಕೊಳ್ಳುತ್ತಾರೆ ಎಂದು ನಿನಗೆ ಗೊತ್ತಾ? ಈ ಮಾತನ್ನು ಹೇಳುವಾಗ ಬಹಳವೇ ಭಾವುಕವಾದಳು. ಶರದಿ, ನನಗೆ ನಿಜವಾಗಿಯೂ ಕೆಲಸ ಇದೆ, ಅರ್ಥ ಮಾಡ್ಕೋ, ಅದಕ್ಕೆ ನೀನೇ ಹೋಗಿ ಬಾ ಎಂದು ಹೇಳುತ್ತಿರುವುದು. ನಿನ್ನ ಅಮ್ಮನಿಗೆ ಅಣ್ಣನಿಗೆ ಹೇಳಿದರೆ ಅವರು ಕೂಡ ಅರ್ಥ ಮಾಡಿಕೊಳ್ಳುತ್ತಾರೆ ಎಂದನು. ಆಗಲೇ ಕೆನ್ನೆಯ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನು ತೊಡೆದುಕೊಂಡವಳು, ಸರಿ, ನಾನೊಬ್ಬಳೇ ಹೋಗ್ತೀನಿ. ಹೇಗಿದ್ದರೂ ನಾನು ನಿನಗೆ ಇಷ್ಟ ಇಲ್ಲವಲ್ಲ, ಆಗಿದ್ದಾಗ ಇಲ್ಲಿ ಇದ್ದು ಯಾವ ಪ್ರಯೋಜನವೂ ಇಲ್ಲ ಎಂದು ನನಗನಿಸುತ್ತದೆ. ಹಾಗೆ ಇದ್ದರೂ ಕೂಡ ನಮ್ಮ ಬದುಕಿಗೆ ಯಾವ ಅರ್ಥವೂ ಇರುವುದಿಲ್ಲ. ಅಮ್ಮನ ಮನೆಗೆ ಹೋದ ಮೇಲೆ ಇಲ್ಲಿಗೆ ಬರುವುದೋ ಬೇಡವೋ ಎನ್ನುವುದು ನಿರ್ಧಾರ ಮಾಡುತ್ತೇನೆ ಎಂದು ಕೋಪದಲ್ಲಿಯೇ ಹೇಳಿ ಅಲ್ಲಿಂದ ಬಿರುಸಾಗಿ ಹೊರಟು ಬಿಟ್ಟಳು. ಶರದಿ ಮಾತು ಕೇಳಿ ಧನುವಿನ ಹೃದಯ ಕಂಪಿಸಿತು. ಅವಳು ಈ ರೀತಿಯ ಒಂದು ನಿರ್ಧಾರ ಮಾಡುತ್ತಾಳೆ ಎಂದು ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ ಅವನು. ಅಂದು ರಿಷಿ ಬೇಗ ಎದ್ದು ಹೊರಗೆಲ್ಲೋ ಹೋಗಿದ್ದ. ಮಗನಿಗೆ ಇನ್ನೂ ಸಂಬಳವಾಗಿಲ್ಲ ಎಂದು ಸ್ವಾಮಿನಾಥನ್ ಅವರಿಗೆ ಗೊತ್ತಿತ್ತು. ಹಾಗಿದ್ದಾಗ ಮಗನ ಬಳಿ ಕುಡಿಯಲು ಇವತ್ತು ಹೇಗೆ ಹಣ ಕೇಳುವುದು ಎನ್ನುವ ಯೋಚನೆಯಾಗಿತ್ತು. ಎಂದಿನಂತೆ ಬೆಳಗ್ಗೆ ಬೇಗ ಕುಡಿಯಲಿಲ್ಲ ಎಂದರೆ ಏನೋ ಕಳೆದುಕೊಂಡಂತಹ ಭಾವ ಅವರಲ್ಲಿ. ಹಣಕ್ಕೆ ಏನು ಮಾಡುವುದು ಎನ್ನುವ ಬೇಸರ ಅವರಲ್ಲಿ. ಹೆಂಡತಿಯನ್ನು ಕೇಳೋಣವೆಂದರೆ ಅವರು ಕೊಡುವುದಿಲ್ಲ. ಸಂಬಳ ಆಗದಿದ್ದರೂ ಪರವಾಗಿಲ್ಲ, ಮಗನನ್ನೇ ಕೇಳೋಣ ಎಂದರೆ ಈಗ ಮಗ ಮನೆಯಲ್ಲಿಲ್ಲ. ಆಗ ಅವರಿಗೆ ನೆನಪಾಗಿದ್ದು ಅವರ ಸೊಸೆ ಆರಾಧ್ಯ. ವಸುಂಧರ ಅವರು ಅಡಿಗೆ ಮನೆಯಲ್ಲಿ ತಿಂಡಿ ಮಾಡುತ್ತಿರುವುದನ್ನು ನೋಡಿ ಕಳ್ಳ ಬೆಕ್ಕಿನ ಹಾಗೆ ಹೆಜ್ಜೆಯನ್ನಿಡುತ್ತಾ ಆರಾಧ್ಯಳ ಕೋಣೆಯ ಬಳಿ ಬಂದವರು ಆರಾಧ್ಯ ಎಂದಿದ್ದರು. ಅಲ್ಲಿ ಏನೋ ಕೆಲಸ ಮಾಡುತ್ತಿದ್ದವಳು ತನ್ನ ಮಾವನನ್ನು ನೋಡಿ, ಹೇಳಿ ಮಾವ, ಏನಾದರೂ ಬೇಕಿತ್ತಾ ಎಂದಳು.
ಹೂನಮ್ಮ, ಆದರೆ ನೀನೆಲ್ಲಿ ನನ್ನನ್ನು ತಪ್ಪು ತಿಳಿಯುತ್ತೀಯೋ ಅಂತ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿ ಅಂಜಿಕೆಯಲ್ಲಿಯೇ ಹೇಳಿದರು. ಮನೆಗೆ ಬಂದ ಸೊಸೆಯ ಬಳಿ ಹಣ ಕೇಳುವುದು ಎಂದರೆ ಅವರ ಗೌರವಕ್ಕೆ ಅದೆಷ್ಟು ಧಕ್ಕೆ ಬರುವುದು. ಅದಾವುದರ ಯೋಚನೆಯೂ ಕೂಡ ಸ್ವಾಮಿನಾಥನ್ ಅವರ ತಲೆಯಲ್ಲಿ ಇಲ್ಲ. ಅವರ ತಲೆಯಲ್ಲಿ ಇರುವುದು ಈಗ ಕುಡಿಯುವುದು ಒಂದೇ. ನಾನ್ಯಾಕೆ ತಪ್ಪು ತಿಳಿಯಲಿ ಮಾವ? ನಾನು ಕೂಡ ನಿಮ್ಮ ಮಗಳು ಶರದಿಯ ಹಾಗೆ ಅಲ್ಲವಾ? ಏನು ಬೇಕು ಎಂದು ಸಂಕೋಚ ಇಲ್ಲದೆ ಕೇಳಿ ಎಂದಳು. ಅವಳ ಮಾತು ಕೇಳಿ ಸ್ವಾಮಿನಾಥನ್ ಅವರಿಗೆ ಸಂತೋಷವಾಗಿತ್ತು. ಅದು ರಿಷಿ ಬೇರೆ ಇಲ್ಲ ಮನೆಯಲ್ಲಿ, ನನಗೆ ಚೂರು ಹಣ ಬೇಕಿತ್ತು. 100 ರೂಪಾಯಿ ಹಣ ಇದ್ರೆ ಕೊಡ್ತೀಯಾ? ರಿಷಿ ಬಂದ ತಕ್ಷಣ ಅವನಿಂದ ತೆಗೆದುಕೊಂಡು ನಿನಗೆ ವಾಪಸ್ ಕೊಡುತ್ತೇನೆ ಎಂದು ಹೇಳುತ್ತಿದ್ದ ಹಾಗೆ, ಅಷ್ಟೇನಾ ಮಾವ? ಅದನ್ನು ಕೇಳೋಕೆ ಸಂಕೋಚ ಯಾಕೆ? ಹಾಗೆ ನೀವೇನು ದುಡ್ಡು ವಾಪಸ್ ಕೊಡುವುದು ಬೇಡ ಎಂದವಳೇ ಹಿಂದೆ ಮುಂದೆ ಯೋಚಿಸದೆ ಬೀರುವಿನಲ್ಲಿ ಇರಿಸಿದ್ದ ತನ್ನ ಪರ್ಸ್ ತೆಗೆದವಳು ತನ್ನ ಬಳಿ 100 ರೂಪಾಯಿ ಇಲ್ಲದೆ ಇರುವುದನ್ನು ನೋಡಿ, ಮಾವ 100 ರೂಪಾಯಿ ಇಲ್ಲ, 500 ಇದೆ ತೆಗೆದುಕೊಳ್ಳಿ ಎಂದು 500ರ ನೋಟನ್ನು ಅವರ ಮುಂದೆ ಹಿಡಿದಳು. ಆಗ ತಾನೇ ಹೊರಗಿನಿಂದ ಬಂದ ರಿಷಿಗೆ ಆ ದೃಶ್ಯ ಕಣ್ಣಿಗೆ ಬಿದ್ದಿತ್ತು. ಅವಳು ನೀಡಿದ ಹಣವನ್ನು ಸ್ವಾಮಿನಾಥನ್ ಅವರು ಇನ್ನೇನು ಕೈ ನೀಡಿ ತನ್ನ ಕೈಗೆ ತೆಗೆದುಕೊಳ್ಳಬೇಕು ಎನ್ನುವಷ್ಟರಲ್ಲಿ ಅಪ್ಪ ಎಂದು ಕೂಗುತ್ತಾ ಒಳಗೆ ಬಂದವನು 500ರ ನೋಟನ್ನು ಹಿಡಿದಿದ್ದ ಆರಾಧ್ಯಳ ಕೈ ಹಿಡಿದು, ನನ್ನ ಅಪ್ಪನಿಗೆ ಹಣ ಕೊಡಲು ನೀವು ಯಾರು ಎಂದು ಕೋಪದಲ್ಲಿಯೇ ಹೇಳಿದನು. ಮುಂದುವರಿಯುವುದು. ಆರಾಧ್ಯಳ ನಡೆ ಏನಿರಬಹುದು ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.